ಪ್ರಸಿದ್ಧ ತಿರುಪತಿ ಲಡ್ಡುಗಳನ್ನು ತಯಾರಿಸಲು ಪ್ರಾಣಿಗಳ ಕೊಬ್ಬನ್ನು ಬಳಸಲಾಗಿದೆ ಎಂಬ ಆರೋಪವು ದೇಶದಾದ್ಯಂತ ಅಸಮಾಧಾನವನ್ನು ಉಂಟುಮಾಡಿದೆ. ಹಿಂದಿನ ವೈಎಸ್ಆರ್ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ತಿರುಪತಿಯ ಶ್ರೀ ವೆಂಕಟೇಶ್ವರ ದೇವಸ್ಥಾನದಿಂದ ಪ್ರಸಾದವಾಗಿ ನೀಡಲಾದ ಲಡ್ಡುಗಳನ್ನು ತಯಾರಿಸಲು ಪ್ರಾಣಿಗಳ ಕೊಬ್ಬುಗಳನ್ನು ಬಳಸಲಾಗುತ್ತಿತ್ತು ಎಂದು ಆಂಧ್ರಪ್ರದೇಶದ ಮುಖ್ಯಮಂತ್ರಿ ಎನ್ ಚಂದ್ರಬಾಬು ನಾಯ್ಡು ಬುಧವಾರ ಹೇಳಿದ ನಂತರ ವಿವಾದ ಪ್ರಾರಂಭವಾಯಿತು. ಆಂಧ್ರ ಸರ್ಕಾರವು ಗುಜರಾತ್ ಪ್ರಯೋಗಾಲಯದ ವರದಿಯನ್ನು ಉಲ್ಲೇಖಿಸಿ ಲಡ್ಡುಗಳಲ್ಲಿ ಬಳಸುವ ತುಪ್ಪದಲ್ಲಿ ಗೋಮಾಂಸದ ಟ್ಯಾಲೋ, ಮೀನಿನ ಎಣ್ಣೆ ಮತ್ತು ಕೊಬ್ಬಿನ ಅಂಶ ಇರುವುದು ಪತ್ತೆಯಾಗಿದೆ ಅಂತ. ವಿಷ್ಣುವಿನ ಅವತಾರ ತಿರುಪತಿಯ ವೆಂಕಟೇಶ್ವರ. ಹಿಂದೂ ಪುರಾಣಗಳ ಪ್ರಕಾರ ಭಗವಾನ್ ವೆಂಕಟೇಶ್ವರನನ್ನು ವಿಷ್ಣುವಿನ ಪವಿತ್ರ ಅವತಾರ ಎಂದು ಹೇಳಲಾಗುತ್ತದೆ. ವರಾಹ ಪುರಾಣ ಮತ್ತು ಭವಿಷ್ಯ ಪುರಾಣಗಳ ಪ್ರಕಾರ ಮಾನವ ಅವತಾರದಲ್ಲಿ ಜನಿಸಿದ ವಿಷ್ಣುವು ವೆಂಕಟೇಶ್ವರನಾಗಿ ಲಕ್ಷ್ಮಿಯನ್ನು ಹುಡುಕಿ ಹೊರಡುತ್ತಾನೆ. ಅಂದು ಲಕ್ಷ್ಮಿಯನ್ನು ಹುಡುಕಿ ಹೊರಟ ವೆಂಕಟೇಶ್ವರನನ್ನೇ ನಾವಿಂದು ತಿರುಪತಿಯಲ್ಲಿ ನೋಡಬಹುದು. ವೆಂಕಟೇಶ್ವರ ಎಂದರೆ ವೆಂಕಟಗಳ ಅಧಿಪತಿ. ಅದರ ಅರ್ಥ ಭಗವಾನ್ ವೆಂಕಟೇಶ್ವರನು ನಮ್ಮ ಪಾಪಗಳನ್ನು ನಿವಾರಿಸುತ್ತಾನೆ. ವೆಂಕಟೇಶ್ವರ ಎಂಬ ಪದಕ್ಕೆ ಇನ್ನೂ ಒಂದು ಅರ್ಥವಿದೆ. ವೆಂಕಟಗಿರಿ ಎನ್ನುವುದು ಆಂಧ್ರಪ್ರದೇಶದಲ್ಲಿರುವ ಒಂದು ಬೆಟ್ಟ. ಈಶ್ವರ ಎಂದರೆ ಒಡೆಯ. ಈ ಬೆಟ್ಟಗಳ ಒಡೆಯನೇ ವೆಂಕಟೇಶ್ವರ ಎಂದು ಹೇಳುವುದುಂಟು. 300 ವರ್ಷಗಳ ಇತಿಹಾಸ ಹೊಂದಿರುವ ತಿರುಪತಿ ಲಡ್ಡು. ತಿರುಪತಿ ಲಡ್ಡು ತಯಾರಿಕೆ ಆರಂಭವಾಗಿ 300 ವರ್ಷಗಳು ಕಳೆದಿವೆ. 1715 ಆಗಸ್ಟ್ 2ರಂದು ಮೊದಲ ಬಾರಿಗೆ ತಿರುಪತಿ ವೆಂಕಟೇಶ್ವರನ ಪ್ರಸಾದವಾಗಿ ಲಡ್ಡು ನೀಡಲು ಪ್ರಾರಂಭಿಸಲಾಯಿತು. ಇದು ವಿಶಿಷ್ಟ ರುಚಿ ಹಾಗೂ ವಿನ್ಯಾಸದಿಂದ ಎಲ್ಲರಿಗೂ ಇಷ್ಟವಾಗುವ ಸಿಹಿ ತಿಂಡಿಯಾಗಿದೆ. ಇದನ್ನು ದೇವಸ್ಥಾನದ ಅಧಿಕಾರಿಗಳು ವೆಂಕಟೇಶ್ವರ ಬೆಟ್ಟದ ದೇವಸ್ಥಾನದಲ್ಲಿ ಸಿದ್ಧಪಡಿಸುತ್ತಾರೆ. ಈ ಮೊದಲು ನಾವು ಪ್ರಸ್ತುತ ನೋಡುತ್ತಿರುವ ಲಡ್ಡು ಈ ಆಕಾರದಲ್ಲಿ ಇರಲಿಲ್ಲ. ಸುಮಾರು 6 ಬಾರಿ ಬದಲಾಯಿಸಲಾಗಿದೆ. ನಂತರ 1940ರ ಸುಮಾರಿಗೆ ಮದ್ರಾಸ್ ಸರ್ಕಾರದ ಅಡಿಯಲ್ಲಿ ಅದರ ಪ್ರಸ್ತುತ ಆಕಾರವನ್ನು ಪಡೆದುಕೊಂಡಿದೆ. ಹಾಗೂ ಪ್ರಾಚೀನ ಶಾಸನಗಳ ಪ್ರಕಾರ ಲಡ್ಡು ಅಸ್ತಿತ್ವವನ್ನು 1480ರಲ್ಲಿ ದಾಖಲಿಸಲಾಗಿದೆ ಮತ್ತು ಇದನ್ನು ಮನೋಹರಂ ಎಂದು ಕರೆಯಲಾಗಿದೆ. ಲಡ್ಡು ರಾಜ ಕಲ್ಯಾಣಮಯ್ಯಂಗಾರ್. ಲಡ್ಡು ಸಾಮ್ರಾಜ್ಯದಲ್ಲಿ ಶಿಲ್ಪಿ ಕಲ್ಯಾಣಮಯ್ಯಂಗಾರ್ ಬೂಂದಿಯನ್ನು ಲಡ್ಡುವಾಗಿ ಪರಿವರ್ತಿಸಿದ್ದರಲ್ಲಿ ಅವರ ಕೈಚಳಕ ತುಂಬ ಇದೆ ಎಂದು ನಂಬಲಾಗಿದೆ. ಅವರ ಹೆಸರು ಕನ್ಯಾದಾನಂ ತಾತಾಚಾರ್ಯಲು. ಸದ್ಗುಣಗಳು ಮತ್ತು ನಮ್ರತೆಯ ಮೂರ್ತದಂತಿದ್ದ ಅವರು ಕಿರೀಟವಿಲ್ಲದ ರಾಜನಂತಿದ್ದರು. ಅವರ ದೈವಿಕ ಕೊಡುಗೆಗಳ ಸಾಮ್ರಾಜ್ಯದಲ್ಲಿ ಹಲವಾರು ಮಂದಿ ಕೆಲಸ ಮಾಡುತ್ತಿದ್ದರು. ಮದುವೆ ಸಮಯದಲ್ಲಿ ಬಡವರಿಗೆ ಮಂಗಳಸೂತ್ರ ಮತ್ತು ಹೊಸ ವಸ್ತ್ರಗಳನ್ನು ದಾನ ಮಾಡುತ್ತಿದ್ದರಿಂದ ಅವರಿಗೆ ಕಲ್ಯಾಣ ಅಯ್ಯಂಗಾರ್ ಎಂದು ಮದ್ರಾಸ್ ಪ್ರೆಸಿಡೆನ್ಸಿ ಪ್ರಧಾನಿಯಾಗಿದ್ದ ಶ್ರೀ ರಾಜಗೋಪಾಲಾಚಾರಿ ಹೆಸರಿಟ್ಟರು. ಕಲ್ಯಾಣ ಅಯ್ಯಂಗಾರ್ ಅವರು ಒಬ್ಬ ಪರೋಪಕಾರಿ, ಬಡವರು ಮತ್ತು ದೀನದಲಿತರ ಪರವಾಗಿ ಹೋರಾಡಿದವರು. ಲಲಿತ ಕಲೆಗಳನ್ನು ಪೋಷಣೆ ಮಾಡಿಕೊಂಡು ಬಂದಿದ್ದರು. ತಿರುಮಲದಲ್ಲಿ ಸಂಗೀತ ಮತ್ತು ನೃತ್ಯ ಉತ್ಸವಗಳನ್ನು ಪರಿಚಯಿಸಿದರು. ಈಗಲೂ ಅದನ್ನು ಅನುಸರಿಸಲಾಗುತ್ತಿದೆ. ಅಯ್ಯಂಗಾರ್ ಅವರು ತಮ್ಮ ಮಗ, ಸಹೋದರ, ಸೋದರ ಮಾವ ಇತ್ಯಾದಿಗಳಿಗೆ ನಿಲುವಂಗಿಯನ್ನೇ ತೊಡಿಸುತ್ತಿದ್ದರು.
ಲಡ್ಡು ತಯಾರಿಕೆಗೆ ಮಿರಾಸಿದಾರಿ ವ್ಯವಸ್ಥೆ. ಕಲ್ಯಾಣ ಅಯ್ಯಂಗಾರ್ ಅವರು ಜನಪ್ರಿಯ ಮಿರಾಸಿದಾರಿ ಪದ್ಧತಿಯನ್ನು ಪರಿಚಯಿಸಿದರು. ಅಡಿಗೆ ಮನೆಯಲ್ಲಿ ಲಡ್ಡು ತಯಾರಿಸುವವರು ಗೇಮಕರ ಮಿರಾಸಿದಾರರು ಎಂದು ಕರೆಯಲಾಗುತ್ತದೆ. ಅವರು 2001ರವರೆಗೆ ಲಡ್ಡನ್ನು ತಯಾರಿಸುವ ಮತ್ತು ಪಾಲು ಪಡೆಯುತ್ತಿದ್ದರು. 51 ಲಡ್ಡುಗಳ ಪ್ರತಿ ಲಾಟ್ನಲ್ಲಿ 11 ಮಿರಾಸಿ ಬ್ರಾಹ್ಮಣ ಕುಟುಂಬಗಳಿಗೆ ನೀಡಲಾಗುತ್ತಿತ್ತು. 2001ರ ನಂತರ ಮಿರಾಸಿ ಪದ್ಧತಿ ರದ್ದು. 2001ರವರೆಗೆ ತಿರುಮಲ ತಿರುಪತಿ ದೇವಸ್ಥಾನ ಟ್ರಸ್ಟ್ ಅಂದರೆ TTD ಸಿಬ್ಬಂದಿ ಲಡ್ಡುಗಳನ್ನು ಸ್ವತಃ ತಯಾರಿಸುತ್ತಿದ್ದರು. ಆದರೆ ಸಮಯ ಕಳೆದಂತೆ ಭಕ್ತಾದಿಗಳ ಹರಿವು ಹೆಚ್ಚಾದಂತೆ ಪ್ರತಿದಿನ ಲಡ್ಡು ತಯಾರಿಸುವ ಸಂಖ್ಯೆಯನ್ನು ಹೆಚ್ಚಿಸಬೇಕಾಯಿತು. ಮಿರಾಸಿ ಪದ್ಧತಿಯನ್ನು ರದ್ದುಗೊಳಿಸುವಂತೆ TTD ಆಡಳಿತ ಮಂಡಳಿಯು ಸುಪ್ರೀಂ ಕೋರ್ಟ್ನಲ್ಲಿ ಕಾನೂನು ಹೋರಾಟ ಮಾಡಿ ಗೆದ್ದಿತು. 2001ರಲ್ಲಿ ಮಿರಾಸಿದಾರಿ ಪದ್ಧತಿಯನ್ನು ರದ್ದುಗೊಳಿಸಲಾಯಿತು. ಈ ಮೂಲಕ ಆಂಧ್ರಪ್ರದೇಶದ ಸರ್ಕಾರವು ತಲೆತಲಾಂತರದಿಂದ ಬಂದಂತಹ ಕುಟುಂಬಗಳ ಕೊಡುಗೆಯಾಗಿ ಪಡೆಯುವ ಪದ್ಧತಿಯನ್ನು ಕೊನೆಗೊಂಡಿತು. ಈಗ ಹೇಗಿದೆ ಲಡ್ಡು ತಯಾರಿಕೆ? ದೇವಾಲಯದ ಅಧಿಕಾರಿಗಳು ಪೋಟು ಅನ್ನು ಸ್ಥಾಪಿಸಿದರು. ಇದನ್ನು ಸಾಮಾನ್ಯವಾಗಿ the lord kitchen ಎಂದು ಕರೆಯಲಾಗುತ್ತದೆ. ಅಲ್ಲಿ ಪ್ರಸಾದವನ್ನು ಉರುವಲುಗಳಿಂದ ತಯಾರಿಸಲಾಗುತ್ತದೆ. 1984ರಿಂದ ಪ್ರತಿದಿನ ಅಗತ್ಯವಿರುವ ಲಡ್ಡುಗಳ ಸಂಖ್ಯೆಯಲ್ಲಿ ಹೆಚ್ಚಳವಾಗುತ್ತಿದ್ದಂತೆ LPG ಬಳಕೆಯು ಕೂಡ ಪ್ರಾರಂಭವಾಯಿತು. ದಿನಕ್ಕೆ 1 ಲಕ್ಷ ಲಡ್ಡುಗಳ ಸಂಖ್ಯೆ ಹೆಚ್ಚಿದರೂ ಇತ್ತೀಚೆಗೆ ಅಡುಗೆ ತಂತ್ರಜ್ಞಾನ ಅಳವಡಿಕೆಯಿಂದ ಕೇವಲ 150 ಅಡಿಗೆಯವರು ಮಾತ್ರ ಕೆಲಸ ನಿಭಾಯಿಸುತ್ತಿದ್ದರು.
ಇದಾಗಿತ್ತು ಈ ವಿಡಿಯೋದ ಮಾಹಿತಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲೇ ಕಾಣ್ತಿರೋ ಬೆಲ್ ಐಕನನ್ನು ಮರೀದೆ ಪ್ರೆಸ್ ಮಾಡಿ. ಧನ್ಯವಾದಗಳು.